ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಕವಡೆ ಭವಿಷ್ಯ. ಏನು ನಾನು ದಿನ ಭವಿಷ್ಯವನ್ನು ಶುರು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನೋ, ಸೊ ಅದು ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಐದು, ಸೊ ಭಾನುವಾರದ ದಿನ ಸ್ಟಾರ್ಟ್ ಮಾಡ್ತಾ ಇರೋದು. ಇದು ನಾವು ಹೇಳುವಂಥದ್ದು ನಿಗೂಢ ಪ್ರಶ್ನಾಶಾಸ್ತ್ರ ಆಗಿರುತ್ತೆ. ಸೊ ಇದನ್ನು ನಾವು ಚಿಂತಾಮಣಿ ಪ್ರಶ್ನೆ ಅಂತಲೂ ಕೂಗ್ತೀವಿ. ಇದಕ್ಕೇನು ಅಂತಂದರೆ, ಇವತ್ತು ನಮ್ಗೆ ಏನಾಗುತ್ತೆ, ಸೊ ಒಳ್ಳೆಯದಾಗುತ್ತಾ, ಸ್ವಲ್ಪ ಕೆಟ್ಟದಿರುತ್ತಾ, ಅಥವಾ ಫಿಫ್ಟಿ ಫಿಫ್ಟಿ ಇರುತ್ತಾ, ಸೊ ಈ ರೀತಿಯಾಗಿ ಇರುವಂಥದ್ದು. ಸೊ ಅದರಲ್ಲೂ ನಿಮಗೆ ದಶಾಭುಕ್ತಿಗಳಲ್ಲಿ ನಾವು ಒಂದು ಟೈಮಲ್ಲಿ ಗೋಚಾರ ಫಲಗಳನ್ನು ಹಾಕುವಂಥ ಸಮಯದಲ್ಲಿ ಅದೇ ಏನಾರು ಆ್ಯಡಪ್ ಆಯಿತು ಅಂತಂದರೆ ನಿಮಗೇನಿಲ್ಲ ಅಂತಂದರೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಇಲ್ಲ ಅಂತಂದರೆ ಟ್ವೆಂಟಿ ಪರ್ಸೆಂಟ್ ಇರುತ್ತೆ. ಸೊ ದಿನ ಭವಿಷ್ಯ ಬಂದು ಇರೋದು ಇಷ್ಟೇ. ಸೊ ಯಾರು ಕೂಡ ನಿಮ್ಮ ದಶಾಭುಕ್ತಿಗಳೇ ಇಂಪಾರ್ಟೆಂಟ್ ಆಗುವಂಥದ್ದು. ಸೊ ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಈಗ ಪ್ರೆಸೆಂಟು ಈಗ ನಾವು ಒಂದು ಮೇಷದಿಂದ ಮೀನದವರೆಗೂ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅನ್ನುವಂಥದ್ದನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಮೇಷ ರಾಶಿ ಬಗ್ಗೆ ಏನು ಬರುತ್ತೆ ಇವತ್ತು, ಅವರ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಏಳು ಬಂದಿರತಕ್ಕಂಥದ್ದು. ಸೊ ಏಳು ಅಂತ ಬಂದಾಗ ಇದು ಸ್ವಲ್ಪ ಕಷ್ಟದ ದಿನ ಅಂತಂದು ತಗೊಳ್ಬೋದು. ಸೊ ಇಲ್ಲಿ ಕಷ್ಟದ ದಿನ ಹೇಗಾಗುತ್ತೆ ಅಂತ ಬಂದಾಗ, ಇಲ್ಲಿ ಇವತ್ತಿನ ಗೋಚಾರದ ಪ್ರಕಾರ ನಾವು ತಗೊಳ್ಳೋದಾದಾಗ ಅಲ್ಲಿ ಅವ್ರಿಗೆ ಸಮಸ್ಯೆ ಏನಾದ್ರು ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಹೋದಾಗ ಸ್ವಲ್ಪ ಸೋಲು ಉಂಟಾಗ್ತಕ್ಕಂಥದ್ದು, ಅಥವಾ ಯಾರಿಗಾದರೂ ದುಡ್ಡು ಗಿಡ್ಡು ಕೊಟ್ಟಿದ್ದರೆ ಸೊ ಅದು ಬರಬೇಕು ಅಂತಂದಿದ್ರೆ ಸ್ವಲ್ಪ ಕಾಯುವಂಥದ್ದು, ತುಂಬ ಕಾಯಿಸ್ತಾ ಇರ್ತಾರೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿಯಾಗಿ ಇರುವಂಥದ್ದು ಆಗಿರುತ್ತೆ. ಸೊ ಎರಡನೇದಾಗಿ ವೃಷಭ ರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅಂತ ತಗೊಂಡಾಗ, ಇವ್ರಿಗಿವತ್ತು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಇವ್ರಿಗೆ ಯಾರಾದರೂ ಬೇ ದುಡ್ಡು ಕಾಸು ಕೊಡುವಂಥವ್ರು ಸಹಿತ ಇವತ್ತು ಕೊಡುವಂಥ ದಿನ ಆಗಿರುತ್ತೆ. ಸೊ ಅದೇ ರೀತಿಯಾಗಿ ಇವರೇನಾದರೂ ಒಂದು ಕೆಲಸ ಕಾರ್ಯಗಳಿವತ್ತು ಮಾಡುವಂಥದ್ದು ಖಂಡಿತವಾಗಿ ಸಕ್ಸಸ್ಫುಲ್ ರೈಟ್ ಅನ್ನೋದು ಇದ್ದೇ ಇರುತ್ತೆ. ಸೊ ವೃಷಭ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತಿನ ದಿನದ ಭವಿಷ್ಯ ಹೇಗಿರುತ್ತೆ ಅಂತ ಬಂದಾಗ, ಸೊ ಇವ್ರಿಗೂ ಕೂಡ ಇವತ್ತು ಚೆನ್ನಾಗಿರುವಂಥದ್ದು, ಕುಟುಂಬ ಸ್ಥಾನದಲ್ಲಾಗಿರ್ಬೋದು ಅಥವಾ ಕೆಲಸದಲ್ಲಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಇವತ್ತು ಒಳ್ಳೆಯ ದಿನ ಅಂತ ನಾವು ತಗೊಳ್ಬೋದು. ಸೊ ಅದೇ ರೀತಿಯಾಗಿ ಇನ್ನು ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡಿದಾಗ, ಸೊ ಇವತ್ತು ಇವರಿಗೆ ಸ್ವಲ್ಪ ಸುತ್ತಾಟ ಅನ್ನೋದು ತುಂಬ ಇರುತ್ತೆ. ಸೊ ಏನು ಅಂತ ಅಂದಾಗ ಏನಾದ್ರು ಒಂದು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಯಾರನ್ನಾದ್ರೂ ಇದನ್ನ ಮಾಡೋದಾಗಿರ್ಬೋದು, ಇವರು ತುಂಬ ಸುತ್ತಾಟದ ದಿನ ಅಂತಲೇ ಇವತ್ತು ಇವ್ರದ್ದು ಯಾವಾಗಲೂ ಸುತ್ತಾಡೋ ಅಂಥ ಸಮಯ ಇವ್ರದ್ದಾಗಿರುತ್ತೆ. ಸೊ ಅಷ್ಟೊಂದಾಗೇನು ಇವ್ರಿಗೆ ಚೆನ್ನಾಗಿ ಇವತ್ತು ತೋರಿಸಿಲ್ಲ. ಸೊ ಎರಡಂದ ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಭವಿಷ್ಯ ಅಂತ ತಗೊಂಡಾಗ, ಸೊ ಸಿಂಹ ರಾಶಿಯವರಿಗೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಸೊ ಅವರು ಮಾಡುವಂಥದ್ದು ದೈವ ಕಾರ್ಯಗಳಾಗಿರ್ಬೋದು ಅಥವಾ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅಥವಾ ಇವ್ರಿಗೆ ಏನಾದರೂ ಇವತ್ತು ಯಾವುದಾದ್ರು ಒಂದು ಕೆಲಸಕ್ಕೆ ಹೋಗಬೇಕು ಅಥವಾ ಒಂದು ಕೆಲಸವನ್ನು ಕೇಳೋದಕ್ಕೆ ಹೋಗಬೇಕು ಅಂತಂದ್ರೆ ಕೆಲಸದಲ್ಲಿ ಜಯ ಅನ್ನುವಂಥದ್ದು ಇರುತ್ತೆ. ಸೊ ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿರುತ್ತೆ ಅಂತ ನಾವು ನೋಡಿದಾಗ, ಸೊ ಅವ್ರಿಗೆ ಕೂಡ ಇವತ್ತು ಅಷ್ಟೊಂದಾಗೇನು ಕನ್ಯಾ ರಾಶಿಯವ್ರಿಗೆ ಚೆನ್ನಾಗಿರೋದಿಲ್ಲ. ಸೊ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಅವರು ಏನಾದರೂ ಒಂದು ಕೆಲಸವನ್ನು ಇವತ್ತು ಮಾಡಬೇಕು ಅಂತ ಅಂತ ಅವ್ರು ಅಂದ್ಕೊಂಡಿದ್ರು ಸಹಿತ ಅದು ಪೂರ್ಣವಾಗಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅರ್ಧ ಬರ್ಧದಲ್ಲೇ ಕಟ್ಟಾಗ್ತಕ್ಕಂಥದ್ದು. ಮತ್ತು ನಾವು ಕೆಲಸವನ್ನು ಮಾಡಬೇಕು ಅಂತ ಹೋಗ್ತೀವಿ, ಸೊ ಕೆಲಸವನ್ನು ಮಾಡಲಿಕ್ಕಾಗೋದಿಲ್ಲ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾದರೆ, ಸೊ ಇವತ್ತಿನ ದಿನದಲ್ಲಿ ತುಲಾ ರಾಶಿಯವ್ರಿಗೂ ತುಂಬ ಚೆನ್ನಾಗಿದೆ. ಬಂಧು ಮಿತ್ರರು ಬಂದು ಭೇಟಿಯಾಗುವಂಥ ದಿನ ಅಂತಲೂ ನಾವು ತಗೊಳ್ಬೋದು. ಸೊ ಅಲ್ಲಿ ಯಾರಾದರೂ ಬಂಧುಗಳು ಬಂದು ಇದ್ದರೆ ಅಥವಾ ಯಾರನ್ನಾರು ಮೀಟ್ ಮಾಡಬೇಕು ಅನ್ನುವಂಥದ್ದಿದ್ದರೆ ಅಥವಾ ಯಾರನ್ನಾದ್ರೂ ನಾವು ಹಣಕಾಸು ಕೇಳಬೇಕು ಅನ್ನುವಂಥದ್ದಿದ್ರೂ ಸಹಿತ ಇವತ್ತು ಇವ್ರದ್ದು ಸಕ್ಸಸ್ಫುಲ್ ಆಗ್ತಕ್ಕಂಥದ್ದು ತುಲಾ ರಾಶಿಯವರದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಹೇಗಿರುತ್ತೆ ಅಂತ ಬಂದಾಗ, ಸೊ ಇವ್ರಿಗೂ ಕೂಡ ತುಂಬ ಚೆನ್ನಾಗಿದೆ ಇವತ್ತು. ಅವ್ರು ಯಾರಾದರೂ ಫ್ರೆಂಡ್ಸ್ಗಳಾಗಿರ್ಬೋದು ಅಥವಾ ಇನ್ನೊಬ್ರು ಯಾರಾದರೂ ಸಪೋರ್ಟಿವ್ ಆಗಿ ಬರುವಂಥವ್ರು ಇವತ್ತು ಇವರು ಭೇಟಿ ಮಾಡಿ ಭೇಟಿ ಮಾಡುವಂಥದ್ದು ದಿನ ಇವ್ರದ್ದು ಆಗಿರುತ್ತೆ. ಸೊ ತುಲಾ ಅದು ವೃಶ್ಚಿಕ ರಾಶಿಯವರಿಗೆ. ಇನ್ನು ಧನುರ್ ರಾಶಿ. ಸೊ ಈ ಧನು ರಾಶಿಯವ್ರಿಗೆ ಇವತ್ತಿನ ದಿನದ ಫಲ ಹೇಗಿರುತ್ತೆ ಅಂತ ಬಂದಾಗ, ಇವ್ರದ್ದು ಸಹಿತ ಇವತ್ತು ಸುತ್ತಾಡುವಂಥದ್ದು, ತುಂಬ ಸುತ್ತಾಟ ಇರುತ್ತೆ. ಮತ್ತು ಸ ಸಿಕ್ಕಾಪಟ್ಟೆ ಒಡ್ಡಾಟಗಳು, ಮತ್ತು ಇವತ್ತು ಕೆಲಸ ಕಾರ್ಯಗಳಲ್ಲಾಗಿರ್ಬೋದು ಅಥವಾ ಏನೇ ಒಂದು ಕಾರ್ಯಗಳನ್ನು ಮಾಡಬೇಕು ಅಂತ ಹೋದರೂ ಸಹಿತ ಅದು ಅಷ್ಟೊಂದಾಗಿ ಇವರಿಗೆ ಸಕ್ಸಸ್ಫುಲ್ ರೈಟ್ ಕೊಡಲ್ಲ. ಅರ್ಥ ಆಗ್ತಿದೆಯಾ ಧನುರ್ ರಾಶಿಯವರಿಗೆ? ಇನ್ನು ಮಕರ ರಾಶಿಯವರಿಗೆ ಹೇಗಿದೆ ದಿನ ಭವಿಷ್ಯ? ಸೊ ಇವತ್ತು ಮಕರ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಯಾರಾದರೂ ಫ್ರೆಂಡ್ಸ್ಗಳಾಗಿರ್ಬೋದು ಅಥವಾ ರಿಲೇ ರಿಲೇಟಿವ್ಸ್ ಆಗಿರ್ಬೋದು ಅಥವಾ ನಿಮ್ಮ ಹೊಸ ಫ್ರೆಂಡ್ಸ್ಗಳಾಗಿರ್ಬೋದು, ಇವತ್ತು ಭೇಟಿ ಮಾಡುವಂಥ ದಿನ ಆಗಿರುತ್ತೆ. ಸೊ ಮಕರ ರಾಶಿಯವರಿಗೆ. ಇನ್ನು ಕುಂಭ ರಾಶಿಯವರಿಗೆ ದಿನದ ಭವಿಷ್ಯ ಇವತ್ತು ಹೇಗಿರುತ್ತೆ ಅಂತ ನಾವು ತಗೊಂಡಾಗ, ಸೊ ಅವ್ರಿಗೂ ಸಹಿತ ಚೆನ್ನಾಗಿದೆ. ಇವತ್ತೇನಾದರೂ ಅವರು ದೇವರ ಕಾರ್ಯಗಳಾಗಿರ್ಬೋದು ಮನೆಯಲ್ಲಿ ಅಥವಾ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಖಂಡಿತವಾಗಿಯೂ ಇವರು ಸಕ್ಸಸ್ಫುಲ್ ರೈಟನ್ನು ತಗೊಳ್ತಾರೆ. ಸೊ ಇವತ್ತು ಕೂಡ ಇವರಿಗೆ ದಿನ ಚೆನ್ನಾಗಿದೆ. ಇನ್ನು ಕೊನೆಯದಾಗಿ ಮೀನ ರಾಶಿಯವ್ರದ್ದು ಹೇಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಇದು ಕೂಡ ಇವತ್ತು ಇವ್ರಿಗೂ ಸಹಿತನು ಮೀನ ರಾಶಿಯವ್ರಿಗೂ ಕೂಡ ತುಂಬ ಚೆನ್ನಾಗಿದೆ. ಸೊ ಯಾವುದೇ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು, ಸೊ ಮಾಡಬೇಕು ಅಂತ ಅಂದ್ಕೊಂಡಿರುವಂಥವ್ರು ಖಂಡಿತವಾಗಿ ಈ ದಿನ ನೀವು ಮಾಡೋದ್ರಿಂದ ಖಂಡಿತವಾಗಿ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ನಾನು ಹೇಳುವಂಥದ್ದು ಏನು ಅಂತಂದರೆ ಹನ್ನೆರಡು ರಾಶಿಗಳಲ್ಲಿ ಸೊ ಅದು ಹೇಗೆ ಹೇಗೆ ಡಿವೈಡ್ ಮಾಡ್ಕೊಳ್ತೀವಿ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ಸಹ ನಾನು ಮಾಡಿ ಹಾಕ್ತೀನಿ. ಸೊ ಇವತ್ತಿಂದ ಕಂಟಿನ್ಯೂಸ್ ಆಗಿ ದಿನ ಭವಿಷ್ಯ ನಮ್ಮ ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ದಿನ ಇದೇ ರೀತಿಯಾಗಿ ಟೈಮಿಂಗ್ ಬರುತ್ತೆ. ಸೊ ನೋಡಿ ಚೆನ್ನಾಗಿ. ಸೊ ಯಾವುದೇ ರೀತಿಯಾಗಿ ದೋಷಗಳು ಅನ್ನೋದು ಇರೋದಿಲ್ಲ, ನಿಮ್ಮ ಕರ್ಮದ ಫಲ ಅನುಸಾರವಾಗಿರುತ್ತೆ. ಅದಕ್ಕೆ ಯಾವ ದಾನಗಳು ಏನು ಮಾಡಬೇಕು ಅನ್ನೋದನ್ನು ಸಹಿತ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.